Welcome back to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡಿತೀರಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಹಿಂದೆ ಮಾಡಿರುವಂಥ ಕ್ಲಾಸಲ್ಲಿ ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಮೇಲೆ ಒಂದು ವಿಡಿಯೋ ಇತ್ತು. ಆ ವಿಡಿಯೋಗೆ ಸಂಬಂಧಪಟ್ಟಂತೆ ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಮೇಲೆ ಯಾವ ರೀತಿಯಾಗಿ ಕ್ವಶನ್ಸ್ ಬರುತ್ತೆ, ಆಮೇಲೆ ಈ ಹಿಂದೆ ನಡೆದಿರುವಂಥ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ನಡೆದಿರುವಂಥ ಎಕ್ಸಾಮ್ಸ್ಗಳಿಗೆ ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಮೇಲೆ ಯಾವ ರೀತಿಯಾಗಿ ಕ್ವಶನ್ಸ್ ಅರೇಸ್ ಆಗಿದೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಯಾವ ರೀತಿಯಾಗಿ ಪ್ರಶ್ನೆಗಳು ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ ಮೇಲೆ ಕೇಳ್ತಾರೆ, ಬೇರೆ ಬೇರೆ ಎಕ್ಸಾಮ್ಸ್ಗಳಲ್ಲಿ ಯಾವ ರೀತಿ ಕೇಳಿದ್ದಾರೆ, ಸೊ ಇನ್ನು ನೆಕ್ಸ್ಟ್ ಯಾವ ರೀತಿಯಾಗಿ ಎಕ್ಸಾಂಪಲ್ಗಳನ್ನು ಕೇಳ್ಬೋದು, ಯಾವ ರೀತಿಯಾಗಿ ಕ್ವಶನ್ಸ್ ಬರ್ಬೋದು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. First question number 20, one should keep one's promise ಅನ್ನುವಂಥದ್ದು ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಪ್ಯಾಸಿವ್ ವಾಯ್ಸಲ್ಲಿ ಮಾಡಿರಿ ಅಂತ ಹೇಳಿದ್ದಾರೆ. Option A, one's promise should be kept by us. Option number B, one's promise has to be kept. Option number 3, a promise should be keeping. Option number D, a promise should be kept. The right answer is a promise should be kept. ಇಲ್ಲಿ option number D, a promise should be kept ಅನ್ನುವಂಥದ್ದು ರೈಟ್ ಆನ್ಸರ್ ಆಗಿರುತ್ತೆ. ಯಾಕೆ a promise should be kept ಆಗುತ್ತೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಪ್ರಾಮಿಸ್ ಇಲ್ಲಿ ಒನ್ಸ್ ಪ್ರಾಮಿಸ್ ಅನ್ನುವಂಥದ್ದು ಏನದ, ಒನ್ಸ್ ಪ್ರಾಮಿಸ್ ಅಂತಂದರೆ ಒಬ್ಬರ promise one should be keep ಅಂತ ಇದೆ. One should be keep one's promise ಅನ್ನುವಂಥದ್ದು. ಈ ಫಸ್ಟ್ ನಾವೇನು ಮಾಡಬೇಕು, ಈ ಸೆಂಟೆನ್ಸನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. One should keep one's promise ಅನ್ನುವಂಥದ್ದಿದೆ. So ಇಲ್ಲಿ ಒನ್ಸ್ ಪ್ರಾಮಿಸ್ ಅನ್ನುವಂಥದ್ದು ಏನಾಗತ್ತೆ ಇಲ್ಲಿ ಅಂದರೆ ಒಬ್ಬರ ಒಂದು ಪ್ರಾಮಿಸ್, ಒಂದು ಪ್ರಾಮಿಸ್ ಅನ್ನುವಂಥದ್ದು. ಇಲ್ಲಿ ಎ ಪ್ರಾಮಿಸ್ ಅಂತ ಬರಬೇಕು ಅಥವಾ ಒನ್ ಪ್ರಾಮಿಸ್ ಬದಲಾಗಿ ಎ ಪ್ರಾಮಿಸ್ ಅನ್ನುವಂಥದ್ದು ಏನಾಗತ್ತೆ, ಪ್ರಾಮಿಸ್ ಅನ್ನುವಂಥದ್ದು ಸಬ್ಜೆಕ್ಟ್ ಆಗಬೇಕಾಗಿರತ್ತೆ. ಸೊ ಇಲ್ಲಿ ಎ ಪ್ರಾಮಿಸ್ ಅನ್ನುವಂಥದ್ದು ಆಬ್ಜೆಕ್ಟ್ ಇದ್ದದ್ದು ಏನಾಗತ್ತೆ, ಸಬ್ಜೆಕ್ಟ್ ಆಗಿ ಕನ್ವರ್ಟ್ ಆಗತ್ತೆ. ಇಲ್ಲಿ ಶುಡ್ ಅನ್ನುವಂಥದ್ದು ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಇರೋದ್ರಿಂದ ಇಲ್ಲಿ ನಾವು ಮಾಡೆಲ್ಗಳನ್ನ ಚೇಂಜ್ ಮಾಡಬೇಕಾಗತ್ತೆ. ಪ್ಯಾಸಿವ್ ವಾಯ್ಸ್ ಇಲ್ಲಿ ಬಂದಾಗ ಶುಡ್ ಇದ್ದಿದ್ದು ಏನಾಗತ್ತೆ, should be ಆಗತ್ತೆ. ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ V1 keep ಇರೋದ್ರಿಂದ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಕೆಪ್ಟ್ ಆಗತ್ತೆ. A promise should be kept ಅನ್ನುವಂಥದ್ದು right answer. Next question number 21, who is creating this mess? Who is creating this mess ಅನ್ನುವಂಥದ್ದು ಇದು ಇಂಟ್ರೋಗೇಟಿವ್ ಸೆಂಟೆನ್ಸಲ್ಲಿದೆ. So option number 1, who has created this mess.
Next option number B, by whom has this mess been created? Option number 3, by whom this mess is being created? Option number D, by whom is this mess being created? The right answer is option number D, by whom is this mess being created. ಯಾಕೆ ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಏನಿದೆ, ಇಂಟ್ರೋಗೇಟಿವ್ ಸೆಂಟೆನ್ಸ್ ಇದೆ. ಆಮೇಲೆ ಯಾವ ಟೆನ್ಸಲ್ಲಿದೆ ಅನ್ನುವಂಥದ್ದು, ಈಸ್ ಅನ್ನುವಂಥದ್ದು ಪ್ರೆಸೆಂಟ್ ಟೆನ್ಸನ್ನು ತೋರಿಸ್ತಾ ಇದೆ, ಕ್ರಿಯೇಟಿಂಗ್ ಅನ್ನುವಂಥದ್ದು ING ಫಾರ್ಮನ್ನು ತೋರಿಸುತ್ತಾ ಇದೆ. ಸೊ ಅದರಿಂದ ಎರಡೂ ಏನಾಗುತ್ತೆ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಸೊ ನಾವು ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಯಾವುದು ಇಂಡಿಕೇಟ್ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡಬೇಕು. ಇದು ಇಂಟ್ರಾಗೇಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ಫಸ್ಟಿಗೆ ಏನಾಗುತ್ತೆ, ಬೈ ಹೂಮ್, ಹೂಮ್ ಅನ್ನುವಂಥದ್ದು ಬರುತ್ತೆ. ಹೂ ಬದಲಿಗೆ ಹೂಮ್ ಆಗತ್ತೆ. ಹೂ ಇದ್ದದ್ದು ಏನಾಗತ್ತೆ, ಹೂಮ್ ಅಂತ ಕನ್ವರ್ಟ್ ಆಗತ್ತೆ, ಪ್ರನೌನ್ ಚೇಂಜ್ ಆಗತ್ತೆ. ಸೊ ಬೈ ಹೂಮ್ ಇಲ್ಲಿ ಈಸ್ ಅನ್ನುವಂಥದ್ದು ಪ್ರೆಸೆಂಟ್ ಟೆನ್ಸನ್ನು ಇಂಡಿಕೇಟ್ ಮಾಡುತ್ತೆ. By whom is this mess being ಅನ್ನುವಂಥದ್ದು ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. ಸೊ ಕ್ರಿಯೇಟೆಡ್, ಕ್ರಿಯೇಟ್ ಇದ್ದದ್ದು ಕ್ರಿಯೇಟೆಡ್ ಅನ್ನುವಂಥದ್ದು V3 ಆಗಿ ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನು ಬರುತ್ತೆ, ಕ್ವಶನ್ ಮಾರ್ಕ್ ಇಂಟ್ರೋಗೇಟಿವ್ ಸೆಂಟೆನ್ಸನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ. So next question, the question number 22, the clown was being laughed at by them ಅನ್ನುವಂಥದ್ದು. ಇಲ್ಲಿ ವಾಸ್ ಬೀಯಿಂಗ್ ಅನ್ನುವಂಥದ್ದು ಕೊಟ್ಟಿರುವಂಥ ಸೆಂಟೆನ್ಸಲ್ಲಿದೆ. ಸೊ ವಾಸ್ ಬೀಯಿಂಗ್ ಏನಿದೆ ಅಂತಂದರೆ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಸೊ ಇಲ್ಲಿ ಏನು ಮಾಡಬೇಕು, ನಾವು ಸೆಂಟೆನ್ಸನ್ನು ನೋಡಬೇಕು. Option number A, they were laughing at the clown. Option number B, they were laughing on the clown. Option number C, they laughed at the clown. Option number D, the clown was laughed at by them. The right answer is option number A, they were laughing at the clown. The clown was being laughed at by them ಅನ್ನುವಂಥದ್ದು. ಇಲ್ಲಿ ದೆಮ್ ಇದ್ದದ್ದು ಏನಾಗತ್ತೆ, ದೇ ಆಗತ್ತೆ. ಇಲ್ಲಿ ವಾಸ್ ಇದ್ದದ್ದು ದೇ ಅಂತ ಬಂದಾಗ, ಅವರು ಅನ್ನುವಂಥದ್ದು ಬಂದಾಗ ಇಲ್ಲಿ ವಾಸ್ ಬದಲಾಗಿ ಏನಾಗತ್ತೆ, ವರ್ ಅನ್ನುವಂಥದ್ದು ಬರುತ್ತೆ. ಬೀಯಿಂಗ್ ಇದ್ದದ್ದು ಏನಾಗತ್ತೆ, ಕಂಟಿನ್ಯೂಸ್ ಟೆನ್ಸನ್ನು ಹೇಳ್ತಾ ಇರೋದ್ರಿಂದ ಲಾಫ್ ಇದ್ದದ್ದು ಲಾಫಿಂಗ್ ಆಗತ್ತೆ. ಅಟ್ the clown ಅನ್ನುವಂಥದ್ದು, they were laughing at the clown ಅನ್ನುವಂಥದ್ದು the right answer. ಇಲ್ಲಿ ಲಾಫ್ಟೆಡ್ ಅನ್ನುವಂಥದ್ದು ಆಲ್ರೆಡಿ ಏನಿದೆ V2 ಅಥವಾ V2 ಇದೆ. ಸೊ ಯಾಕಂತಂದರೆ ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಸೊ ಅದರ ಬದಲಾಗಿ ಲಾಫ್ಟೆಡ್ ಬದಲಾಗಿ ಇಲ್ಲಿ ವರ್ ಅನ್ನುವಂಥದ್ದು ಬಂದಿರುವಂಥದ್ದು. Next question number 23, I saw him leaving the house. Option number A, he had been leaving the house. Option number 2, he was seen to be leaving the house. Option number 3, leaving the house he was seen by me. He was seen leaving the house by me. The right answer is option number D, he was seen leaving the house by me ಅನ್ನುವಂಥದ್ದು. ಯಾಕೆ ಅಂತಂದರೆ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಏನಿದೆ, ಕಂಟಿನ್ಯೂಸ್ ಟೆನ್ಸನ್ನು ಲಿವಿಂಗ್ ಇದೆ, ಕಂಟಿನ್ಯೂಸ್ ಟೆನ್ಸನ್ನು ಹೇಳ್ತಾ ಇದೆ. ಸಾ ಅನ್ನುವಂಥದ್ದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಸೆಂಟೆನ್ಸ್ ಇಂಡಿಕೇಟ್ ಮಾಡ್ತಾ ಇರೋದ್ರಿಂದ ಸೊ ನಾವು ಕೊಟ್ಟಿರುವಂಥ ಸೆಂಟೆನ್ಸ್ಗಳಲ್ಲಿ ಆಪ್ಷನ್ಗಳಲ್ಲಿ ಯಾವುದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡಬೇಕು. ಸೊ ಇಲ್ಲಿ ಐ ಅನ್ನುವಂಥದ್ದು ಹಿ ಆಗಿ ಕನ್ವರ್ಟ್ ಆಗುತ್ತೆ, ಪ್ರೊನೌನ್ ಚೇಂಜ್ ಆಗುತ್ತೆ. ಹಿ ಇಲ್ಲಿ ಪಾಸ್ಟ್ ಟೆನ್ಸನ್ನು ಹೇಳಲಿಕ್ಕೆ ವಾಸ್ ಪ್ಲಸ್ ಏನಾಗಬೇಕು, ಇಲ್ಲಿ ಕಂಟಿನ್ಯೂಸ್ ಟೆನ್ಸ್ ಇದೆ. ವಾಸ್ ಸೀನ್ ಲೀವಿಂಗ್, ಇಲ್ಲಿ ಸಾ ಇದ್ದದ್ದು ಸೀನ್ ಆಗುತ್ತೆ, V3 ಆಗುತ್ತೆ. He was seen leaving the house by me ಅನ್ನುವಂಥದ್ದು right answer. Next question number 24. A lion may be helped even a little mouse. Sorry, a lion may be helped even by a little mouse. Okay, a little mouse, option number A, a little mouse may even help a lion. ಈಗ ಕೊಟ್ಟಿರುವಂಥ ಸೆಂಟೆನ್ಸ್ಗಳಲ್ಲಿ ಯಾವುದು ಆ್ಯಕ್ಟಿವ್ ವಾಯ್ಸನ್ನು ಕೊಡ್ಬೋದು ಅಥವಾ ಪ್ಯಾಸಿವ್ ವಾಯ್ಸನ್ನು ಕೊಡ್ಬೋದು. ಕೊಟ್ಟಿರುವಂಥ ಸೆಂಟೆನ್ಸ್ ಆ್ಯಕ್ಟಿವ್ ವಾಯ್ಸಲ್ಲಿದೆಯಾ ಅಥವಾ ಪ್ಯಾಸಿವ್ ವಾಯ್ಸಲ್ಲಿದೆಯಾ ಅಂತ ಫಸ್ಟ್ ನಾವು ಇಂಡಿಕೇಟ್ ಏನು ಮಾಡಬೇಕು, ಐಡೆಂಟಿಫೈ ಮಾಡಬೇಕಾಗತ್ತೆ. ಕೆಲವೊಂದು ಸರ್ತಿ ಏನು ಮಾಡ್ತಾರೆ, ಪ್ಯಾಸಿವ್ ವಾಯ್ಸನ್ನು ಕೊಟ್ಟು ಆ್ಯಕ್ಟಿವ್ ವಾಯ್ಸ್ ಮಾಡಲಿಕ್ಕೆ ಹೇಳ್ತಾರೆ, ಪ್ಯಾಸಿವ್ ವಾಯ್ಸನ್ನು ಆ್ಯಕ್ಟಿವ್ ವಾಯ್ಸನ್ನು ಕೊಟ್ಟು ಪ್ಯಾಸಿವ್ ವಾಯ್ಸ್ ಮಾಡಲಿಕ್ಕೆ ಹೇಳ್ತಾರೆ. ಸೊ ನಾವು ಎರಡೂ ರೀತಿಯಿಂದಲೂ ಸ್ಟಡಿ ಮಾಡಬೇಕಾಗತ್ತೆ. ಸೊ ಇಲ್ಲಿ a lion may be helped even by a little mouse ಅನ್ನುವಂಥದ್ದು ಆಲ್ರೆಡಿ ಏನಿದೆ ಅಂತಂದರೆ ಪ್ಯಾಸಿವ್ ವಾಯ್ಸ್ ಅದ, ಅದನ್ನೇ ನಾವು ಆ್ಯಕ್ಟಿವ್ ವಾಯ್ಸ್ ಮಾಡಬೇಕಾಗತ್ತೆ. Option number A, a little mouse may even help a lion. Option number B, even a little mouse may help a lion. Option number C, a little mouse can even help a lion. Option number D, even a little mouse ought to help a lion. The right answer is option number B, even a little mouse may help a lion ಅನ್ನುವಂಥದ್ದು. ಯಾಕೆ ಅಂತಂದರೆ ಇಲ್ಲಿ ಮೇ ಬಿ ಇದೆ, ಮೇ ಬಿ ಹೆಲ್ಪ್ಡ್ ಅನ್ನುವಂಥದ್ದು ಏನಿದೆ ಇದು ಪ್ಯಾಸಿವ್ ವಾಯ್ಸನ್ನು ಆಲ್ರೆಡಿ ಇಂಡಿಕೇಟ್ ಮಾಡ್ತಿದೆ. ಯಾಕೆಂತಂದರೆ ಬೈ ಅನ್ನುವಂಥದ್ದು ಬಂದಿದೆ, V3 ಅನ್ನುವಂಥದ್ದು ಬಂದಿದೆ. ಸೊ ನಾವೀಗ ಸೆಂಟೆನ್ಸನ್ನು ಏನು ಮಾಡಬೇಕು, ಚೇಂಜಸ್ ಮಾಡಬೇಕು. ಇಲ್ಲಿ ಫಸ್ಟ್ ಏನಿದೆ, ಇಲ್ಲಿ a lion may be helped even by a little mouse ಅನ್ನುವಂಥದ್ದು. ಸೊ ಇವನ್ ಎ ಇಲ್ಲಿ ಬೈ ಹೋಗುತ್ತೆ, ಯಾಕಂತಂದ್ರೆ ಆ್ಯಕ್ಟಿವ್ ವಾಯ್ಸ್ ಮಾಡಬೇಕಾದ್ರೆ ಬೈ ಇರೋದಿಲ್ಲ, ಬೈ ಬರೋದಿಲ್ಲ. So even a little mouse ಅನ್ನುವಂಥದ್ದು ಸಬ್ಜೆಕ್ಟ್ ಆಗತ್ತೆ. ಮೇ ಬಿ ಇದ್ದದ್ದು ಏನಾಗತ್ತೆ, ಮೇ ಆಗತ್ತೆ. ಹೆಲ್ಪ್ಡ್ ಇದ್ದದ್ದು ಹೆಲ್ಪ್ ಆಗತ್ತೆ, V1 ಆಗತ್ತೆ. ಏನಾಗತ್ತೆ, ಎ ಲಯನ್ ಅನ್ನುವಂಥದ್ದು ಸಬ್ಜೆಕ್ಟ್ ಇದ್ದದ್ದು ಆಬ್ಜೆಕ್ಟ್ ಆಗತ್ತೆ. Next question number 25, who taught her such things? ಏನಿದೆ, who taught her such things, interrogative sentence ಇದೆ. Option number A, who was she taught such things by? Option number B, she was taught such things by who? C, by whom she was taught such things? Option number D, by whom was she taught such things? The right answer is option number D, by whom was she taught such things. ಇಲ್ಲಿ ಕೊಟ್ಟಿರುವಂಥ ಆ್ಯಕ್ಟಿವ್ ವಾಯ್ಸ್ ಸೆಂಟೆನ್ಸನ್ನು, ಇಂಟ್ರೋಗೇಟಿವ್ ಸೆಂಟೆನ್ಸನ್ನು ನಾವೇನು ಮಾಡಬೇಕು, ಪ್ಯಾಸಿವ್ ವಾಯ್ಸಲ್ಲಿ ಮಾಡಬೇಕಾಗಿದ್ದಾಗ ಇಂಟ್ರೋಗೇಟಿವ್ ಸೆಂಟೆನ್ಸನ್ನು ನಾವು ಮಾಡಬೇಕಾದಾಗ ಏನಾಗುತ್ತೆ? ಬೈ ಫಸ್ಟಿಗೆ ಬರುತ್ತೆ, ಬೈ ಹೂಮ್ ಅನ್ನುವಂಥದ್ದು. ಇಲ್ಲಿ ಹೂ ಇದ್ದದ್ದು ಏನಾಗುತ್ತೆ? ಹೂಮ್ ಆಗುತ್ತೆ. ಬೈ ಹೂಮ್ ವಾಸ್, ಇಲ್ಲಿ ಟಾಟ್ ಅನ್ನುವಂಥದ್ದು ವರ್ಬ್ ಇರೋದ್ರಿಂದ V2 ಇದೆ. ಅದನ್ನು ನಾವು ಏನಾಗುತ್ತೆ, ಇಲ್ಲಿ ವಾಸ್ ಬಂದಿರೋದ್ರಿಂದ ಇಲ್ಲಿ ಟಾಟ್ ಅನ್ನುವಂಥದ್ದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಸೊ ಅದನ್ನು ನಾವು ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. By whom was she taught such things ಅನ್ನುವಂಥದ್ದು right answer. Next question number 26. The noise of the traffic kept me awake. Option number A, I remained awake by the noise of the traffic. Option number B, I was kept walking by the noise of the traffic. Option number C, I was kept awake by the noise of the traffic. Option number D, the traffic kept me awake by the noise. The right answer is option number C, I was kept awake by the noise of the traffic ಅನ್ನುವಂಥದ್ದು. ನಾವಿಲ್ಲಿ ಏನು ಮಾಡಬೇಕು? ಕೊಟ್ಟಿರುವಂಥ ಸೆಂಟೆನ್ಸ್ ಏನಿದೆ ಅನ್ನುವಂಥದ್ದನ್ನು ಫಸ್ಟ್ ಐಡೆಂಟಿಫೈ ಮಾಡಬೇಕು. The noise of the traffic kept me awake ಅನ್ನುವಂಥ ಸೆಂಟೆನ್ಸ್ ಇದೆ. ಇಲ್ಲಿ ಕೆಪ್ಟ್ ಅನ್ನುವಂಥದ್ದು V2 ಅನ್ನು ತೋರಿಸ್ತಾ ಇದೆ. ಸೊ ನಾವು ಏನು ಮಾಡಬೇಕು? ಇಲ್ಲಿ ಪ್ಯಾಸಿವೈಸ್ ಮಾಡಬೇಕಾದ್ರೆ ಮೀ ಅನ್ನುವಂಥದ್ದು ಏನಾಗತ್ತೆ? ಇಲ್ಲಿ ಐ ಆಗತ್ತೆ. ಸೊ ಮೀ ಅವೇಕ್ ಅನ್ನುವಂಥದ್ದು ಇದೆಯಲ್ಲ, ಇದು ಏನಾಗತ್ತೆ? ಸಬ್ಜೆಕ್ಟಾಗಿ ಕನ್ವರ್ಟ್ ಆಗಬೇಕಾಗತ್ತೆ. ಇಲ್ಲಿ ಕೆಪ್ಟ್ ಅನ್ನುವಂಥದ್ದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡೋದ್ರಿಂದ ನಾವಿಲ್ಲಿ ಪಾಸ್ಟ್ ಟೆನ್ಸನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. So I was kept V3 ಬರಬೇಕಾಗತ್ತೆ ಪ್ಯಾಸಿವೈಸ್ ಮಾಡಬೇಕಾದ್ರೆ. ಅವೇಕ್ ಬೈ ಅನ್ನುವಂಥದ್ದು ಆ್ಯಡ್ ಆಗಬೇಕು. The noise of the traffic ಅನ್ನುವಂಥದ್ದು right answer. 27 question number, I remember my sister taking me to the museum. Option number A, I remember taken to the museum by my sister. Option number B, I remember myself being taken to the museum by my sister. Option number C, I remember I was taken to the museum by my sister. Option number D, I remember being taken to the museum by my sister. The right answer is option number D, I remember being taken to the museum by my sister. ಯಾಕೆ ಅಂತಂದರೆ ಇಲ್ಲೇನಿದೆ, ಟಾಕಿಂಗ್ ಅನ್ನುವಂಥದ್ದು ಕಂಟಿನ್ಯೂಸ್ ಟೆನ್ಸನ್ನು ಹೇಳ್ತಾ ಇದೆ, ರಿಮೆಂಬರ್ ಅನ್ನುವಂಥದ್ದು V1 ಇದೆ. ಸೊ ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಹೇಳುವಂಥದ್ದು ಇಲ್ಲಿ ಐ ಅನ್ನುವಂಥದ್ದು ಬರುತ್ತೆ. I remember ಇಲ್ಲಿ ಕಂಟಿನ್ಯೂಸ್ ಟೆನ್ಸನ್ನು ಹೇಳಲಿಕ್ಕೆ ಇಲ್ಲಿ ನಾವು ಪ್ಯಾಸಿವ್ ವಾಯ್ಸನ್ನು ಮಾಡಬೇಕಾದ್ರೆ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಯಾವುದೇ ಕಾರಣಕ್ಕೂ ಮೀನಿಂಗ್ ಚೇಂಜಸ್ ಆಗಬಾರ್ದು. ಸೊ ಅದು ನಮ್ಮಲ್ಲಿ ಅವೇರ್ನೆಸ್ ಇರಬೇಕು. I remember ಇಲ್ಲಿ ಫಸ್ಟ್ಗೆ ಮ್ಯೂಸಿಯಂ ಬರೋದಿಲ್ಲ, ಯಾಕೆ ಅಂತಂದರೆ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಮೀನಿಂಗನ್ನು ನಾವು ಕರೆಕ್ಟಾಗಿ ಅದೇ ರೀತಿಯಾಗಿ ಕಾಯ್ದುಕೊಳ್ಬೇಕಾಗತ್ತೆ. I remember being, ಇಲ್ಲಿ ಟಾಕಿಂಗ್ ಇದ್ದದ್ದು ಟಾಕಿಂಗ್ ಇದ್ದುದು ಏನಾಗತ್ತೆ? ಟೇಕನ್ ಆಗತ್ತೆ. Taken to the museum by my sister ಅನ್ನುವಂಥದ್ದು ರೈಟ್ ಆನ್ಸರ್ ಆಗಿರುತ್ತೆ. Next question, question number 28. Why do you waste time? Interrogative sentence ಇದೆ. Option number A, why is time wasted by you? Option number B, why is time been wasted by you? Option number C, why has time been wasted by you? Why is time being wasted by you? The right answer is option number A, why is time wasted by you. ಯಾಕೆ ಅಂತಂದರೆ ಡೂ ಅನ್ನುವಂಥದ್ದು ಏನಾಗತ್ತೆ? ಪ್ರೆಸೆಂಟ್ ಟೆನ್ಸನ್ನು ಇಂಡಿಕೇಟ್ ಮಾಡತ್ತೆ. ಸೊ ನಾವು ಇಲ್ಲಿ ಪ್ರೆಸೆಂಟ್ ಟೆನ್ಸನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ. Option number A, why is time, ಇಲ್ಲಿ ವೇಸ್ಟ್ ಇದ್ದಿದ್ದು ವೇಸ್ಟೆಡ್ ಆಗತ್ತೆ, V3 ಆಗತ್ತೆ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ. Why is time wasted by you ಅನ್ನುವಂಥದ್ದು ರೈಟ್ ಆನ್ಸರ್. ಸೊ ಇದಿಷ್ಟು ಏನಂತಂದರೆ ಇನ್ನೂ ಇದೇ ರೀತಿ ಬಹಳಷ್ಟು ಕ್ವೆಶನ್ಸ್ಗಳು ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ಬೇರೆ ಬೇರೆ ರೀತಿಯಾಗಿ ಬರ್ತಾ ಇರುತ್ತೆ. So keep watching, keep studying ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಇದೇ ರೀತಿಯಾಗಿ ಬೇರೆ ಟಾಪಿಕ್ಸ್ಗಳ ಮೇಲೆ ಅಥವಾ ಇದೇ ಟಾಪಿಕ್ ಮೇಲೆ ಇನ್ನೂ ಹೆಚ್ಚಿನ ಒಂದು ಎಕ್ಸಾಂಪಲ್ಸ್ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for all. ಹಾಗೆಯೇ ಸದ್ಯದಲ್ಲೇ GPSTR ಮತ್ತು ಕರ್ನಾಟಕ TET ಹಾಗೆ ಭಾಳಷ್ಟು ನೋಟಿಫಿಕೇಷನ್ ಆಗುತ್ತೆ. ಸೊ ಎಲ್ಲರೂ ಏನು ಮಾಡಿ, ಹಾರ್ಡ್ ವರ್ಕ್ ಮಾಡಿ, ಹಾಗೆ ಸ್ಮಾರ್ಟ್ ವರ್ಕ್ ಮಾಡಿ, ಆಮೇಲೆ ನಿಮ್ಮ ಗೋಲನ್ನು ರೀಚ್ ಆಗಿ ಅಂತ ಹೇಳ್ತಾ thank you for watching, thank you all.